ನಂಬಿಕೆ ಭಾಗ 2. ಬರುಬರುತ್ತಾ ರುಕ್ಕುಗೆ ಶಂಕರನ ಕಂಡ್ರೆ ಇಷ್ಟ ಆಗ್ತಾಯಿತ್ತು. ಆದರೆ ಅವನು ಮಾತ್ರ ಯಾವುದಕ್ಕೂ ಸೊಪ್ಪು ಹಾಕುತ್ತಿರಲಿಲ್ಲ. ಪ್ರತಿದಿನ ಮನೆಗೆ ಬರುತ್ತಿದ್ದ. ಬಂದವನು ತನ್ನ ಕೆಲಸ ಏನಿದೆಯೋ ಅದನ್ನು ಮುಗಿಸಿ ತೆಪ್ಪಗೆ ಹೋಗ್ತಾ ಇದ್ದ. ಅವನು ಬಂದ ಕೂಡಲೇ ನಮ್ಮ ರುಕ್ಕು ಲಂಗ ದಾವಣಿ ಹಾಕಿ ಅವನ ಎದುರು ಅತ್ತಿಂದಿತ್ತ ಓಡಾಡ್ತಾ ಇದ್ಲು. ಆದರೆ ಅವನು ಕ್ಯಾರೆ ಅನ್ನುತ್ತಿರಲಿಲ್ಲ. ಒಂದಿನ ರಂಗೇಗೌಡರು ಹಾಗೂ ಶಂಕರ ಕೂತು ಏನೋ ಮಾತನಾಡ್ತಾ ಇದ್ರು. ವನಜಮ್ಮ ಅವರಿಗೆ ಸಂಜೆಯ ಟೀ ತಂದುಕೊಡಲು ಬಂದಾಗ ರುಕ್ಕು, ವನಜಮ್ಮ ಕೊಡಿ ಇಲ್ಲಿ, ನಾನು ಕೊಡ್ತೀನಿ ಟೀ. ಬಿಡಮ್ಮ, ಶಾನೆ ಬಿಸಿ ಇದೆ, ಕೈಕಾಲಿಗೆ ಹಾಕೊಂಡು ಬಿಟ್ಟಿಯ ಮತ್ತೆ. ಅಯ್ಯೋ ಕೊಡು ವನಜಮ್ಮ, ನಾನೇನು ಚಿಕ್ಕ ಮಗುನ? ಹೌದು ಹೌದು, ನಮ್ಮ ರುಕ್ಕು ಈಗ ಮಗುವಲ್ಲ, ದೊಡ್ಡ ಹೆಂಗಸು. ಸರಿ ತಕ, ಹುಷಾರು. ರುಕ್ಕುವಿನ ಕೈಗೆ ಬಟ್ಟಲು ಕೊಟ್ಟು ಅಡುಗೆ ಕೋಣೆಗೆ ಹೋಗ್ತಾರೆ. ಇತ್ತ ರುಕ್ಕು ಮದುವೆಗೆ ಹುಡುಗ ನೋಡಲು ಬಂದ ಹಾಗೆ ವಯ್ಯಾರ ಮಾಡಿಕೊಂಡು ಟೀನ ತಂದು ಮೊದಲು ತಂದೆಗೆ ಕೊಟ್ಟು ಆಮೇಲೆ ಶಂಕರನ ಕಡೆಗೆ ತಿರುಗುತ್ತಾಳೆ. ನುಲಿಯುತ್ತಾ ಟೀ ಬಟ್ಟಲನ್ನು ಅವನ ಎದುರು ತಂದಾಗ ಆ ಕಡೆ ಈ ಕಡೆ ನೋಡಿಕೊಂಡು ಬಟ್ಟಲಿಗೆ ಕೈ ಹಾಕಿ ಟೀ ಲೋಟನ ಎತ್ತಲು ನೋಡಿದಾಗ ರುಕ್ಕು ಅವನನ್ನು ಆಟ ಆಡಿಸುವ ಸಲುವಾಗಿ ಬಟ್ಟಲನ್ನು ಹಿಂದೆ ಮುಂದೆ ಮಾಡ್ತಾ ಇದ್ಲು. ಶಂಕರ ಅವಳ ಮುಖ ನೋಡಿದ್ದೇ ತಡ, ಕಣ್ಣು ಹೊಡೆದೇ ಬಿಡುವುದ ರುಕ್ಕು. ಗಾಬರಿಗೊಂಡ ಶಂಕರ ಕೂತಲ್ಲಿಂದ ಎದ್ದು ನಿಂತು, ಗೌಡ್ರೆ ಲೆಕ್ಕ ಎಲ್ಲ ಸರಿ ಇದೆಯಾ ಅಂತ ನೋಡ್ಕೊಳ್ಳಿ, ನಾನು ನಾಳೆ ಬರ್ತೇನೆ ತಡಬಡಿಸುತ್ತಾ ಅಲ್ಲಿಂದ ಹೊರಟೆ ಹೋಗ್ತಾನೆ. ಗೌಡ್ರು ಯಾಕಿಷ್ಟು ಅವಸರ, ನಿಲ್ಲು ಅಂದ್ರೂ ಅದನ್ನು ಕಿವಿಗೆ ಹಾಕ್ಲಿಲ್ಲ. ಏನಮ್ಮ ಏನಾಯ್ತು ಶಂಕ್ರುಗೆ? ಅಯ್ಯೋ ಅಪ್ಪ, ನನ್ಗೇನು ಗೊತ್ತು, ನಾನು ಟೀ ಕೊಟ್ಟೆ ಅಷ್ಟೇ. ಏನು ಹುಡುಗರೋ ಏನೋ, ಒಂದೂ ಅರ್ಥ ಆಗಲ್ಲ. ರುಕ್ಕು ಪಿಸು ಪಿಸು ಅಂತ ನಗುತ್ತಾ ಅಡುಗೆ ಮನೆಗೆ ಹೋದಾಗ, ಏನಮ್ಮವ್ರೇ ತುಂಬಾನೇ ಖುಷಿಯಿಂದ ಇರೋ ಥರ ಇದೆ. ಅಯ್ಯೋ ವನಜಮ್ಮ, ಏನು ಗೊತ್ತಾ ನುಲಿಯುತ್ತಾ ಹೇಳಿದಾಗ, ಯಾಕೆ ಈಟೊಂದು ನುಲಿತಾ ಇದೆಯಾ? ಅದು ಅದು ಏನಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಗೆ ಓಡ್ತಾಳೆ. ಈಗೀಗ ನಮ್ಮ ರುಕ್ಕುಗೆ ಕುಂತ್ರು ನಿಂತ್ರು ಶಂಕರನ ಜಪಾನೆ. ಮರುದಿನ ಬಂದಾಗ ಗೌಡರಲ್ಲಿ ಗದ್ದೆ ಕಡೆ ಹೋಗಿ ಬರ್ತೇನೆ ಅಂದಾಗ ಅವನ ಜೊತೆ ಹೋಗಲು ರುಕ್ಕು ಒಂಟಿಗಾಲಲ್ಲಿ ನಿಂತಿದ್ಲು. ಯಾಕಮ್ಮ ಈ ಬಿಸಿಲಿಗೆ? ಅಯ್ಯೋ ಅಪ್ಪ, ಏನೂ ಆಗಲ್ಲ, ನಾನು ಹೋಗ್ತೀನಿ, ಎಷ್ಟು ವರ್ಷ ಆಯಿತು ನಮ್ಮ ಗದ್ದೆ ನೋಡದೆ. ಗೌಡ್ರು ಮಗಳಿಗೆ ಹೂ ಅಂದುಬಿಟ್ರೆ ಕಷ್ಟ ಅಂತ ಅವರು ಉತ್ತರಿಸುವ ಮೊದಲೇ ಶಂಕರ, ಬೇಡ ಗೌಡ್ರೆ, ತುಂಬಾನೇ ಉರಿ ಬಿಸಿಲು, ಅಲ್ಲದೆ ನಾನು ಅಲ್ಲಿಂದ ಪೇಟೆಯ ಕಡೆಗೆ ಹೋಗ್ತಾ ಇದ್ದೇನೆ, ಗದ್ದೆ ನೋಡಲು ಸಂಜೆ ಅಮ್ಮನ ಜೊತೆ ಕಳುಹಿಸಿ ಅವಳನ್ನು. ಇಲ್ಲ, ಸಾಧ್ಯನೇ ಇಲ್ಲ, ನಾನು ಈಗಲೇ ಹೋಗಬೇಕು ಅಷ್ಟೇ. ಅಪ್ಪ ಹೇಳಿ ಶಂಕರುಗೆ ನನ್ನ ಕರೆದುಕೊಂಡು ಹೋಗಲು. ಮಗಳ ತುಂಟ ಬುದ್ಧಿ ಜೊತೆಗೆ ಹಠಮಾರಿತನವೂ ಗೊತ್ತಿದ್ದ ಗೌಡ್ರು, ಕರೆದುಕೊಂಡು ಹೋಗಪ್ಪ, ಹಾಗೆ ಪೇಟೆ ಕಡೆನೂ ಸುತ್ತಾಡಿಸ್ಕೊಂಡು ಬಾ ಅಂದಾಗ ರುಕ್ಕುಗೆ ಲಡ್ಡು ಬಂದು ಬಾಯಿಗೆ ಬಿದ್ದ ಹಾಗಾಯಿತು. ಓಡಿ ಹೋಗಿ ಅವನ ಬೈಕು ಏರಿದ್ಲು. ಅಯ್ಯೋ ಕರ್ಮ, ಏನೋ ಅದು, ಏನಾದರೂ ಹೇಳಬೇಕಿದ್ರೆ ಜೋರಾಗಿ ಹೇಳು. ಏನೂ ಇಲ್ಲ ಮಾರಾಯ್ತಿ. ಸರಿ ಹಾಗಾದ್ರೆ ನಡಿ. ರುಕ್ಕುವಿನ ಮಾತಿನಲ್ಲಿ ಜೋರು ಇದ್ರೆ ಮುಖದಲ್ಲಿ ಮಂದಹಾಸ ಇತ್ತು.
ಮನೆಯಿಂದ ಸ್ವಲ್ಪ ದೂರ ಹೋದ ತಕ್ಷಣವೇ ರುಕ್ಕು ಅವನ ಸೊಂಟವನ್ನು ಗಟ್ಟಿಯಾಗಿ ಹಿಡಿದುಕೊಂಡ್ಳು. ಅವತ್ತು ರಾತ್ರಿ ಮೊದಲ ಸಲ ಬೈಕ್ ಏರಿದಾಗ ಎಲ್ಲಿ ಬಿದ್ದು ಬಿಡುತ್ತೇನೆ ಎನ್ನುವ ಭಯದಿಂದ ಅವನ ಭುಜ ಹಿಡಿದಿದ್ಲು. ಆಗ ಶಂಕರುಗೆ ಏನೂ ಅನ್ಸಿರ್ಲಿಲ್ಲ. ಆದರೆ ಇಂದು ಅವಳು ಸೊಂಟ ಹಿಡಿದಾಗ ಅವನ ಮೈಯಲ್ಲಿ 100 ವೋಲ್ಟೇಜ್ ಕರೆಂಟ್ ಪಾಸಾದ ಅನುಭವ. ಬಿಡುವಂತ ಹೇಳೋಕ್ಕೂ ಆಗದೆ ಕಸಿವಿಸಿಗೊಳ್ಳುತ್ತಾನೆ. ಯಾವಾಗಲೂ ವಟ ವಟ ಅನ್ನುತ್ತಿದ್ದವಳು ಇಂದು ಮೌನ ಗೌರಿಯಾಗಿ ಅವನನ್ನು ಗಟ್ಟಿಯಾಗಿ ತಬ್ಬಿ ಕಳೆದೇ ಹೋಗಿದ್ಲು. ಗದ್ದೆಯಲ್ಲಿ ಸುತ್ತಿದ್ರೂ ಇಬ್ಬರ ನಡುವೆ ಮಾತಿಲ್ಲ ಕತೆಯಿಲ್ಲ. ಮತ್ತೆ ಬೈಕು ಏರಿ ಪೇಟೆಗೆ ಹೊರಟರು. ಶಂಕರು ಅಲ್ಲಿ ತನ್ನ ಕೆಲಸ ಮುಗಿಸಿ ಹಿಂದೆ ಬರಬೇಕು ಅನ್ನುವಷ್ಟರಲ್ಲಿ ರುಕ್ಕು ಎಲ್ಲೋ ಮಾಯ. ಅಯ್ಯೋ ದೇವ್ರೆ, ಎಲ್ಲಿ ಹೋದ್ಲು ಈ ಹುಡುಗಿ? ಸುತ್ತಮುತ್ತ ಕಣ್ಣಾಡಿಸಿದ್ರೂ ಅವಳು ಎಲ್ಲೂ ಕಣ್ಣಿಗೆ ಬೀಳಲಿಲ್ಲ. ಇವಾಗ ಗೌಡ್ರಿಗೆ ಏನಂತ ಉತ್ತರ ಕೊಡ್ಲಿ? ತಲೆ ಮೇಲೆ ಕೈ ಹೊತ್ತು ನಿಂತಿದ್ದಾಗ ದೂರದಲ್ಲಿ ಒಂದು ಬಳೆ ಅಂಗಡಿ ಎದುರು ರುಕ್ಕು ನಿಂತಿರುವುದನ್ನು ನೋಡ್ತಾನೆ. ಅಲ್ಲಿಗೆ ಓಡಿ ಬಂದು, ಏನೇ ತಲೆ ಕೆಟ್ಟಿದ್ಯಾ? ಯಾಕೆ ಹೇಳದೆ ಕೇಳದೆ ಬಂದ್ಬಿಟ್ಟೆ? ಎಷ್ಟು ಭಯ ಆಯಿತು ಗೊತ್ತಾ? ಭಯನಾ? ಯಾಕೆ? ನಿನಗೇನು ನಾನು ಎಲ್ಲಾದರೂ ಹೋದ್ರೆ ನೀನೇನೋ ನನ್ನ ಗಂಡನ? ಅವನ ಬಳಿ ಉತ್ತರ ಇರಲಿಲ್ಲ. ಸರಿ, ಇಲ್ಲಿ ಯಾಕೆ ನಿಂತ್ಕೊಂಡಿದ್ದೀಯಾ? ಅದು ನನಗೆ ಆ ಬಳೆ ಇಷ್ಟ ಆಯಿತು, ಆದರೆ ನನ್ನ ಹತ್ರ 1 ರೂಪಾಯಿನೂ ಇಲ್ಲ. ಬಳೆನಾ? ಸರಿ, ಯಾವುದು? ಅದೇ ಅದೇ ಅಂದರೆ ಯಾವುದು? ಸ್ವಲ್ಪ ಜೋರಾಗಿ ಕೇಳಿದಾಗ ಅದೇ ಹಸಿರು ಬಣ್ಣದ್ದು. ಬಳೆಗಾರ್ತಿಯಲ್ಲಿ ರುಕ್ಕುಗೆ ಹಸಿರು ಬಳೆಯನ್ನು ಶಂಕರು ತೊಡಿಸಲು ಹೇಳಿದಾಗ ರುಕ್ಕುಗೆ ಆದ ಖುಷಿ ಅಷ್ಟಿಷ್ಟಲ್ಲ. ಬಳೆಗಾರ್ತಿ ಹಸಿರು ಬಳೆನ ರುಕ್ಕುಗೆ ತೊಡಿಸಿ, ಯಾರಮ್ಮ ಇವನು, ನಿನ್ನ ಮದುವೆಯಾಗುವವನ ಅಂತ ಕೇಳಿದಾಗ ಶಂಕರ್, ಹೌದು, ನಾಳೆನೇ ಮದುವೆ, ಬನ್ನಿ. ಸಿಟ್ಟಿನಿಂದ ರುಕ್ಕುನ ಅಲ್ಲಿಂದ ಕರೆದುಕೊಂಡು ಹೋಗ್ತಾನೆ. ರುಕ್ಕುಗಂತೂ ನಗು ತಡೆಯಲಿಕ್ಕಾಗ್ಲಿಲ್ಲ. ಆದರೂ ಅವನು ಬೈಯುತ್ತಾನೆ ಅಂತ ಪಿಸು ಪಿಸು ಅಂತ ನಗ್ತಾ ಇದ್ಲು. ಸೂರ್ಯ ಮುಳುಗುವ ಹೊತ್ತಿಗೆ ಇಬ್ಬರು ಊರು ಸೇರಿಕೊಂಡರು. ಹೀಗೆ ವರುಷ ಕಳೆಯಿತು. ಬೆಟ್ಟದಷ್ಟು ಪ್ರೀತಿ ತೋರಿಸುತ್ತಿದ್ದರೂ ಶಂಕರುಗೆ ರುಕ್ಕು ಪ್ರೀತಿ ಅರ್ಥನೇ ಆಗ್ಲಿಲ್ಲ. ನಿಜವಾಗ್ಲೂ ಅರ್ಥ ಆಗ್ತಾ ಇರ್ಲಿಲ್ವೋ ಅಥವಾ ಅರ್ಥ ಆಗಿನೂ ಮೂಕನಂತೆ ಇದ್ನೋ ಆ ದೇವರಿಗೆ ಗೊತ್ತು. ಒಟ್ಟಿನಲ್ಲಿ ರುಕ್ಕುದು ಏಕಮುಖ ಪ್ರೀತಿ. ಕೆಲವೊಮ್ಮೆ ಅವಳಿಗೆ ಅವನ ನಿರ್ಲಕ್ಷ್ಯ ಸಿಟ್ಟು ತರಿಸ್ತಾ ಇತ್ತು. ನಿಜವಾಗ್ಲೂ ನಾನು ಇಷ್ಟ ಇಲ್ವಾ ಅವನಿಗೆ, ಅಥವಾ ಬೇರೆ ಏನಾದರೂ ಕಾರಣ ಇರಬಹುದಾ, ಅಥವಾ ಬೇರೆ ಯಾರನ್ನಾದರೂ ಪ್ರೀತಿಸ್ತಾ ಇರಬಹುದಾ? ಕೊನೆಯ ಪ್ರಶ್ನೆ ಅವಳನ್ನು ತುಂಬಾನೇ ಕಾಡಿತು. ಹೇಳಿ ಕೇಳಿ ಮೊದಲೇ ಪೇಟೆಯಲ್ಲಿ ಬೆಳೆದವನು, ಅದಲ್ಲದೆ ಅತ್ತೆ ಮನೆಯಲ್ಲಿ ಇದ್ದವ. ಅವನ ಅತ್ತೆಗೆ ಏನಾದರೂ ಮಗಳಿದ್ಲ, ಇಬ್ರು ಪ್ರೀತಿ ಮಾಡ್ತಾ ಇರಬಹುದಾ? ಸೀದಾ ಹೋಗಿ ವನಜಮ್ಮನಲ್ಲಿ ಕೇಳಿಯೇ ಬಿಟ್ಲು. ವನಜಮ್ಮ, ಪೇಟೆಯಲ್ಲಿ ಶಂಕರ್ ಅತ್ತೆ ಮನೆಯಲ್ಲಿ ಇದ್ದ ತಾನೆ, ಅವನ ಅತ್ತೆಗೆ ಮಗಳಿದ್ಲ? ಇದೇನ್ ರುಕ್ಕು ಇದ್ದಕ್ಕಿದ್ದ ಹಾಗೆ ಈ ಪ್ರಶ್ನೆ? ಹೇಳು ವನಜಮ್ಮ. ಇಲ್ಲ ಮಾರೈತಿ, ಅವಳಿಗೆ ಒಬ್ಬ ಗಂಡು ಮಗ ಮಾತ್ರ. ಅಬ್ಬಾ ಬಚಾವ್. ರುಕ್ಕುಗೆ ಇದನ್ನು ಕೇಳಿ ಹೋದ ಜೀವ ಬಂದಂತಾಗುತ್ತದೆ. ಆದರೂ ಅತ್ತೆ ಮಗಳು ಇಲ್ಲ ಅಂದಮೇಲೆ ಶಂಕರು ನನ್ನನ್ನು ಯಾಕೆ ಅವಾಯ್ಡ್ ಮಾಡ್ತಾ ಇದ್ದಾನೆ ಎಂಬುದು ರುಕ್ಕುಗೆ ದೊಡ್ಡ ಪ್ರಶ್ನೆಯಾಗಿತ್ತು. ಹೀಗೆ ಶಂಕರನ ನಡವಳಿಕೆಯಿಂದ ಬೇಸತ್ತು ಒಂದು ದಿನ ಸೀದಾ ವನಜಮ್ಮನ ಬಳಿ ಹೋಗಿ, ವನಜಮ್ಮ, ನನಗೇನಾದರೂ ಕಮ್ಮಿಯಾಗಿದ್ಯಾ?
ಅವರು ನಗುತ್ತಾ, ಇಲ್ವಲ್ಲ, ನಮ್ಮ ಪುಟ್ಟಿಗೆ ಎಲ್ಲನೂ ಸ್ವಲ್ಪ ಹೆಚ್ಚೆ, ತಮಾಷೆ ಮಾಡಬೇಡ ವನಜಮ್ಮ, ಸರಿವಾಗ ಹೇಳಿ, ನನಗೆ ನಿಮ್ಮ ಮನೆಯ ಸೊಸೆಯಾಗುವ ಯೋಗ್ಯತೆ ಇದೆ ತಾನೆ ಅಂತ ನೇರವಾಗಿ ಕೇಳಿಯೇ ಬಿಟ್ಲು. ಅಯ್ಯೋ ಬಿಡ್ತು ಅನ್ನಮ್ಮ, ನೀನು ರಾಣಿ, ರಾಜನ ಮನೆ ಸೇರ್ಬೇಕೇ ಹೊರತು ಸೇವಕನ ಮನೆಯಲ್ಲ. ಅದು ಬಿಡು, ನಿಮ್ಮಪ್ಪ ನಿನಗೆ ಮದುವೆ ಮಾಡುವ ಯೋಚನೆ ಮಾಡ್ತಾ ಇದ್ದಾರೆ, ನೀನ್ ನೋಡಿದ್ರೆ ಈ ಥರ ಎಲ್ಲ ಹುಚ್ಚುಚ್ಚಾಗಿ ಮಾತನಾಡ್ತಾ ಇದ್ಯಾ. ಏನು ಮದ್ವೆನಾ? ಯಾರನ್ ಕೇಳಿ ನಮ್ಮಪ್ಪ ಮದುವೆಗೆ ತಯಾರಿ ಮಾಡ್ತಾ ಇರೋದು? ಅದು ಹಾಗಲ್ಲ ಪುಟ್ಟಿ, ಮಾತು ಶುರುವಾದ ತಕ್ಷಣ ಮದುವೆ ಆಗಿಬಿಡಲ್ಲ. ಅದಕ್ಕೆ ಒಳ್ಳೆಯ ವರ ಸಿಗಬೇಕು, ಸರಿಯಾದ ಕಾಲ ಕೂಡಿ ಬರಬೇಕು. ಒಂದು 4 ಜನರ ಹತ್ರ ಈಗಲೇ ಹೇಳಿಟ್ರೆ ಮುಂದೆ ಒಳ್ಳೆಯ ಸಂಬಂಧ ಸಿಗ್ಬಹುದು ಅಂತ ನಿಮ್ಮಪ್ಪನ ಯೋಚನೆ. ನಮ್ಮ ಶಂಕರು ಹತ್ರ ಹೇಳಿದ್ದಾರಂತೆ, ಅವನೇ ನನಗೆ ಹೇಳಿದ್ದು. ವಿಷಯ ಶಂಕರನಿಗೆ ಗೊತ್ತಾ? ಹೌದು. ನಿಂತ ನೆಲವೇ ಕುಸಿದಂತಾಯ್ತು ರುಕ್ಕುಗೆ. ಕೋಣೆಯೊಳಗೆ ಹೋಗಿ ಬಿಕ್ಕಿ ಬಿಕ್ಕಿ ಅಳತೊಡಗಿದ್ಲು. ಆ ದಿನ ಸಂಜೆ ವನಜಮ್ಮ ಮನೆಗೆ ಹೋದವರು ಮಗನಲ್ಲಿ, ನಮ್ಮ ರುಕ್ಕು ಇವತ್ತು ನಿಮ್ಮ ಮನೆಯ ಸೊಸೆಯಾಗುವ ಯೋಗ್ಯತೆ ಇದೆಯಾ ಅಂತ ನನ್ನ ಹತ್ರ ಕೇಳಿದ್ಲು ಮಗ. ಹುಚ್ಚು ಹುಡುಗಿ ಏನ್ ಮಾತನಾಡುತ್ತೆ ಅಂತ ಅದಕ್ಕೇ ಗೊತ್ತಿಲ್ಲ. ಏನೋ ಕೆಲಸದಲ್ಲಿದ್ದ ಶಂಕರ ತಾಯಿಯ ಮಾತು ಕೇಳಿ ಕಣ್ಬಿಟ್ಕೊಂಡು ನೋಡುತ್ತಾ, ಅದಕ್ಕೆ ನೀನೇನು ಹೇಳಿದೆ ಅಮ್ಮ? ಅಯ್ಯೋ, ಅವಳೇನು ಹುಚ್ಚುಚ್ಚಾಗಿ ಮಾತನಾಡಿದ್ರೆ ನಾವು ಅದಕ್ಕೆ ಸೊಪ್ಪು ಹಾಕೋಕೆ ಆಗುತ್ತೇನಪ್ಪ? ನಾವೆಲ್ಲಿ ಅವರೆಲ್ಲಿ, ಅವರ ಕಾಲಿನ ಉಗುರಿಗೂ ಸಮ ಇಲ್ಲ ನಾವು. ಅದು ನಿಜ ಕಣಮ್ಮ. ಮರುದಿನ ಬೆಳಿಗ್ಗೆ ಬೆಳಿಗ್ಗೆನೆ ರುಕ್ಕು ಶಂಕರನ ಮನೆಗೆ ಹಾಜರು. ಏನೇ ರುಕ್ಕು, ಬೆಳಿಗ್ಗೆನೆ ಬಂದ್ಬಿಟ್ಟಿದ್ದೀಯಾ? ಏನಿಲ್ಲ ವನಜಮ್ಮ, ನಿಮ್ಮ ಮಗನ ಜೊತೆ ಸ್ವಲ್ಪ ಮಾತನಾಡಬೇಕು ಜೋರು ಸ್ವರದಲ್ಲಿ ಹೇಳಿದಾಗ, ಯಾಕಮ್ಮ ಏನಾದರೂ ವಿಷಯ ಇತ್ತ? ಇದ್ದಿದ್ದಕ್ಕೆ ಇಲ್ಲಿಯ ತನಕ ಬಂದಿರೋದು. ಅದು ಶಂಕರ ಇನ್ನೂ ಎದ್ದಿಲ್ಲ, ಅವನಿಗೆ ಮೈ ಸುಡ್ತಾ ಇದೆ. ಅದನ್ನು ಕೇಳಿ ರುಕ್ಕುನ ಸಿಟ್ಟೆಲ್ಲ ಇಳಿದು ಹೋಯಿತು. ಹೌದಾ ವನಜಮ್ಮ, ಡಾಕ್ಟರ್ ಹತ್ರ ಹೋಗೋಣ. ರುಕ್ಕುನ ಸ್ವರ ಕೇಳಿ ಹೊರಗೆ ಬಂದ ಶಂಕರ, ಏನೂ ಬೇಕಾಗಿಲ್ಲ, ನೀನೀಗ ಮನೆಗೆ ಹೋಗು ಒರಟಾಗಿ ಹೇಳಿದಾಗ ರುಕ್ಕು ಮತ್ತೆ ಕೋಪಗೊಳ್ಳುತ್ತಾಳೆ. ಅದೇನು ನನ್ ಕಂಡ್ರೆ ಉರಿದು ಬೀಳ್ತೀಯಾ? ಏನೋ ಅಪ್ಪನ ಹತ್ರ ನನಗೆ ಹುಡುಗ ಹುಡುಕ್ತೇನೆ ಅಂದಿದ್ದೀಯಾ ಅಂತೆ. ಕಿವಿ ಕೊಟ್ಟು ಕೇಳು, ನಾನು ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆಯಾಗುವುದಿಲ್ಲ. ನಿನಗೆ ಗೊತ್ತಿದೆಯೋ ಗೊತ್ತಿಲ್ವೋ, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ. ವನಜಮ್ಮನಿಗೆ ರುಕ್ಕು ಮಾತು ಕೇಳಿ ಎದೆ ಒಡೆದು ಹೋಗುವುದೊಂದೇ ಬಾಕಿ. ಏನಮ್ಮ, ಏನ್ ಹೇಳ್ತಾ ಇದೀಯಾ? ನೋಡಿ ವನಜಮ್ಮ, ನಾನು ನಿಮ್ಮ ಮನೆಯ ಸೊಸೆಯಾಗಬೇಕು ಅಷ್ಟೇ. ನೀವು ಅಪ್ಪನ ಹತ್ರ ಬಂದು ಸಂಬಂಧ ಕೇಳಿ. ಈ ವಯ್ಯನ ಹಿಂದೆ ಸುತ್ತಿ ಸುತ್ತಿ ಸಾಕಾಗೋಯ್ತು. ಏನೇ ಮಾಡಿದ್ರೂ ನಿಮ್ಮ ಮಗನಿಗೆ ನನ್ನ ಪ್ರೀತಿ ಅರ್ಥನೇ ಆಗಲಿಲ್ಲ. ಅದಕ್ಕೆ ಇವತ್ತು ನೇರವಾಗಿ ಹೇಳಿ ಹೋಗೋಣ ಅಂತ ಬಂದೆ. ಹೇಳಬೇಕಾದದ್ದನ್ನು ಹೇಳಿ ದಪ್ ದಪ್ ಅಂತ ಹೆಜ್ಜೆ ಹಾಕುತ್ತಾ ಹೊರಟೇ ಬಿಟ್ಲು. ಇತ್ತ ತಾಯಿ ಮಗ ಮುಖ ಮುಖ ನೋಡ್ಕೊಂಡ್ರು. ಏನೋ ಮಗನೇ, ಏನ್ ಹೇಳ್ತಾ ಇದ್ದಾಳೆ ರುಕ್ಕು? ನಿನ್ನೆ ಅವಳು ತಮಾಷೆ ಮಾಡ್ತಾ ಇದ್ದಾಳೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಹುಡುಗಿ ಈ ಪಾಟಿ ನಿನ್ನನ್ನು ಮನಸ್ಸಿಗೆ ಹಚ್ಕೊಂಡಿದ್ದಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ಇವಾಗ ಏನ್ ಮಾಡೋದು ಮಗ? ಮೊದಲೇ ಹಠಮಾರಿ, ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ.
ಅಯ್ಯೋ, ಏನೂ ಆಗಲ್ಲಮ್ಮ, ನೀನು ಹೆದರ್ಕೊಳ್ಬೇಡ. ಹೀಗೆ ಒಂದು ವಾರ ಕಳೆಯಿತು. ವನಜಮ್ಮನು ರುಕ್ಕು ಬಳಿ ಮಾತನಾಡುವ ಧೈರ್ಯ ಮಾಡಲಿಲ್ಲ. ಶಂಕ್ರು ಆ ಕಡೆ ತಲೆನೂ ಹಾಕ್ಲಿಲ್ಲ. ರುಕ್ಕು ಪ್ರತಿದಿನ ಕಿಟಕಿ ಬಳಿ ಕೂತು ಶಂಕರನ ಬರುವಿಕೆಗೆ ಕಾಯ್ತಾ ಇದ್ಲು. ಒಂದಿನ ತುರ್ತು ಕೆಲಸಕ್ಕಾಗಿ ಶಂಕರ ರಂಗೇಗೌಡರ ಮನೆಗೆ ಬಂದ. ಆಗ ಗೌಡ್ರು ಅವನ ಎದುರು ಮಗಳಲ್ಲಿ, ರುಕ್ಕು, ಒಂದು ಒಳ್ಳೆಯ ಸಂಬಂಧ ನೋಡಿದ್ದೇನೆ. ನಾಳೆಯೇ ಹುಡುಗನ ಕಡೆಯವರು ಮನೆಗೆ ಬರ್ತಾ ಇದ್ದಾರೆ. ಹುಡುಗ ಅದೇ ನಮ್ಮೂರಿನ ಜಮೀನ್ದಾರರ ಮಗ ಕೇಶವ್, ಒಳ್ಳೆಯ ಹುಡುಗ. ಅವನು ಕೂಡ ಇಂಜಿನಿಯರಿಂಗ್ ಮುಗಿಸಿ ಈಗ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ನೀನು ಕೂಡ ಮುಂದೆ ಕೆಲಸಕ್ಕೆ ಹೋಗಬಹುದು ಅಂದಾಗ ರುಕ್ಕು ತಕ್ಷಣ ಶಂಕರನ ಮುಖ ನೋಡ್ತಾಳೆ. ದೃಷ್ಟಿಯನ್ನು ಎದುರಿಸಲಾಗದೆ ಅವನು ತಲೆ ತಗ್ಗಿಸ್ತಾನೆ. ಅವನಿಂದ ಯಾವ ಪ್ರತಿಕ್ರಿಯೆಯೂ ಬರದಿದ್ದಾಗ, ಸರಿಯಪ್ಪ, ನನಗೆ ಒಪ್ಪಿಗೆ ಇದೆ, ಆದರೆ ನನ್ನದೊಂದು ಕಂಡೀಷನ್. ಹುಡುಗ ನನ್ನನ್ನು ಒಪ್ಪಿದ್ರೆ ಮದುವೆ ಒಂದು ವಾರದಲ್ಲಿ ಮುಗೀಬೇಕು. ಅಯ್ಯೋ, ಮದುವೆ ವಿಷಯ ಎತ್ತಿದ್ರೆ ನೀನೆಲ್ಲಿ ಕೋಪ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಹುಚ್ಚು ಹುಡುಗಿ ಇಷ್ಟೊಂದು ಆತುರನ ಈ ಅಪ್ಪನ ಬಿಟ್ಟು ಹೋಗೋಕೆ? ಸರಿ ಕಣಮ್ಮ, ನಿನ್ನಿಷ್ಟದಂತೆ ಆಗಲಿ. ರುಕ್ಕು ಈ ಮದುವೆಗೆ ವಿಧಿ ಇಲ್ಲದೆ ಒಪ್ಕೊಂಡ್ಲ, ಅಥವಾ ಶಂಕರ ಏನು ಮಾಡ್ತಾನೆ ಅಂತ ನೋಡೋಕೆ ಒಪ್ಕೊಂಡ್ಲ, ಅಥವಾ ಇಷ್ಟ ಇಲ್ಲದವನಿಗೆ ಫೋರ್ಸ್ ಮಾಡಬಾರ್ದು ಅಂತ ಒಪ್ಕೊಂಡ್ಲ, ಆ ದೇವರಿಗೆ ಗೊತ್ತು. ಮರುದಿನ ಗಂಡಿನ ಕಡೆಯವರು ಬರುವವರಿದ್ರು. ರುಕ್ಕುಗೆ ಅವಳ ಸ್ನೇಹಿತರು ಕೋಣೆಯಲ್ಲಿ ರೆಡಿ ಮಾಡ್ತಾ ಇದ್ರು. ಜೀವ ಇದ್ರೂ ಜೀವಂತ ಶವದಂತೆ ರುಕ್ಕು ಅಲಂಕಾರ ಮಾಡಿಸ್ತಾ ಇದ್ಲು. ಗಂಡಿನ ಕಡೆಯವರು ಮನೆಗೆ ಬಂದಿದ್ದಾರೆ ಅನ್ನೋದು ಗೆಳತಿಯ ಮೂಲಕ ತಿಳಿಯಿತು. ಮುಖ ಕೆಳಗೆ ಹಾಕಿಕೊಂಡು ಕಾಫಿಯ ಟ್ರೇ ಎತ್ತಿಕೊಂಡು ಹೊರಗೆ ಬರ್ತಾಳೆ. ಎಲ್ರಿಗೂ ಕಾಫಿ ಕೊಟ್ಟು ಅಲ್ಲೇ ಬಾಗಿಲ ಮೂಲೆಯಲ್ಲಿ ನಿಂತ್ಕೋತಾಳೆ. ರುಕ್ಕು ಹುಡುಗನ ಕಡೆಯವರಿಗೆ ನೀನು ಒಪ್ಪಿಗೆಯಂತೆ, ನಿನ್ನ ಅಭಿಪ್ರಾಯ ಏನು ಅಂತ ತಂದೆ ಕೇಳಿದಾಗ, ನಿಮ್ಮಿಷ್ಟಾನೇ ನನ್ನಿಷ್ಟ ಅಪ್ಪ. ಏನಮ್ಮ, ಹೊರಗೆ ಬಂದಾಗಿನಿಂದ ನೋಡ್ತಾ ಇದ್ದೇನೆ, ತಲೆ ಬಗ್ಗಿಸ್ಕೊಂಡೇ ನಿಂತಿದ್ದೀಯ, ಸ್ವಲ್ಪ ತಲೆ ಎತ್ತಿ ಹುಡುಗನನ್ನು ನೋಡಬಾರ್ದ? ತಂದೆಯ ಮಾತಿನಂತೆ ತಲೆ ಎತ್ತಿ ಹುಡುಗನ ಕಡೆ ನೋಡ್ತಾಳೆ. ಅವಳಿಗೊಂದು ದೊಡ್ಡ ಆಶ್ಚರ್ಯ ಕಾದಿತ್ತು. ಯಾಕಂದ್ರೆ ಸೋಫಾದಲ್ಲಿ ಕುಳಿತಿದ್ದವರು ಬೇರೆ ಯಾರೂ ಅಲ್ಲ, ಅವಳ ಪ್ರೀತಿಯ ಶಂಕ್ರು ಹಾಗೂ ವನಜಮ್ಮ. ಬಿಟ್ಟ ಬಾಯಿ ಬಿಟ್ಟಂತೆ ಅವರನ್ನೇ ನೋಡುತ್ತಾ ದಂಗಾಗಿ ನಿಂತಿದ್ಲು. ಗೌಡ್ರು ಮಗಳ ಬಳಿ ಬಂದು, ಏನಮ್ಮ ಹಾಗೆ ನಿಂತಿದ್ದೀಯಾ? ಅಪ್ಪ, ಅದು ಶಂಕ್ರು. ಹಾ ಶಂಕ್ರು, ನೀನು ಪ್ರೀತಿ ಮಾಡಿದ ಹುಡುಗ ಅಲ್ವಾ? ಅಪ್ಪ, ನನಗೆ ಒಂದೂ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳ್ತೀಯಾ? ಅಯ್ಯೋ ಹುಚ್ಚು ಹುಡುಗಿ, ಅವನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡು ಅದು ಹೇಗೆ ಬೇರೆಯವರನ್ನು ಮದುವೆಯಾಗಲು ಒಪ್ಕೊಂಡೆ? ಆದರೆ ಅಪ್ಪ, ಇದೆಲ್ಲ ನಿನಗೆ ಹೇಗೆ ಗೊತ್ತಾಯಿತು? ಯಾವಾಗ ನಾನು ನಾಳೆ ವರನ ಕಡೆಯವರು ಬರ್ತಾ ಇದ್ದಾರೆ ಅಂತ ಹೇಳಿದ್ನೋ ಆವಾಗ ನೀನು ತಕ್ಷಣ ಶಂಕ್ರುನ ಮುಖ ನೋಡಿದೆ. ಅವನು ನಿನ್ನ ನೋಟವನ್ನು ಎದುರಿಸಲಿಕ್ಕೆ ಆಗದೆ ತಲೆ ಬಗ್ಸಿದ. ಆವಾಗಲೇ ಗೊತ್ತಾಯ್ತು ಇಲ್ಲಿ ಏನೋ ನಡೀತಾ ಇದೆ ಅಂತ. ಅದಕ್ಕೆ ನಿನ್ನೆ ಸಂಜೆನೆ ಅವನನ್ನು ಭೇಟಿಯಾದೆ. ಆಗ ಗೊತ್ತಾಯ್ತು ನಿನ್ನನ್ನು ಪ್ರೀತಿ ಮಾಡಿ ಎಲ್ಲಿ ನನ್ನ ನಂಬಿಕೆ ಕಳೆದುಕೊಳ್ಳುತ್ತಾನೆ ಎಂಬ ಭಯ ಅವನಿಗೆ. ಅದಕ್ಕೆ ನಿನ್ನ ಪ್ರೀತಿ ಬಗ್ಗೆ ಗೊತ್ತಿದ್ರೂ ಸ್ವಾಮಿ ನಿಷ್ಠೆ ಪಾಲಿಸಲು ನಿನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದ. ಯಾವಾಗ ಅವನಿಗೂ ಕೂಡ ನಿನ್ನ ಮೇಲೆ ಪ್ರೀತಿ ಇದೆ ಎಂಬುದು ಗೊತ್ತಾಯ್ತು, ಆಗಲೇ ಅವನನ್ನೇ ನನ್ನ ಅಳಿಯನನ್ನಾಗಿ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದೆ. ನಾನು ಹುಡುಕಿದ್ರೂ ಇಂತಹ ಚಿನ್ನದಂಥ ಹುಡುಗ ನಿನಗೆ ಸಿಗ್ತಾ ಇರಲಿಲ್ಲ.
ಅಂದರೆ ನಾನು ಶಂಕರ್ನ ಮದುವೆ ಆದರೆ ನಿಮಗೆ ಯಾವುದೇ ಅಭ್ಯಂತರ ಇಲ್ವಾ? ಖಂಡಿತ ಇಲ್ಲ ಮಗಳೇ. ತಂದೆ ಅಷ್ಟು ಹೇಳಿದ್ದೇ ತಡ ರುಕ್ಕು ಖುಷಿಯಿಂದ ಕುಣಿದಾಡ್ತಾಳೆ. ಶಂಕರ್ನ ಕಡೆ ನೋಡಿದ್ಲು. ಈಗ ಕಣ್ಣು ಹೊಡೆಯುವ ಸರದಿ ಶಂಕರ್ನದ್ದು. ಇನ್ನೇನು ಮಗಳ ಬೇಡಿಕೆಯಂತೆ ಗೌಡ್ರು ಒಂದೇ ವಾರದಲ್ಲಿ ಮದುವೆ ಮಾಡಿ ಮುಗಿಸಿದ್ರು. ರುಕ್ಕು ಆಸೆ ಪಟ್ಟಂತೆ ವನಜ ಅವರ ಮನೆಗೆ ಸೊಸೆಯಾಗಿ ಹೋದ್ಲು. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.